ನಮಸ್ಕಾರ ರೈತ ಮಿತ್ರರೇ, Yuva Raitha ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ನನ್ನ ಹೆಸರು Shashikumar, B S C biotechnology. ಈಗ ಏನು ನೋಡ್ತಿದ್ದೀರಾ, ಇದು ಕೋಲಾರ. ಸರ್ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ತೆ ಎಂ ಆನಂದ್ ಕುಮಾರ್,
ಆನಂದ್ ಕುಮಾರ್ ಅಂತ. ಸರ್ ನಿಮ್ಮೂರು?
ಒಕ್ಲೇರಿ.
ಒಕ್ಲೇರಿ, ಕೋಲಾರ ಹತ್ರ, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು ಒಕ್ಲೇರಿ.
ಒಕ್ಲೇರಿ.
ಸರ್ ನಿಮ್ಮ ಮೂಲತಃ ಏನು ಬಿಸ್ನೆಸ್ ನಿಮ್ಮದು?
ನಮ್ಮದು ಮೂಲತಃ ಕ್ಯಾರೆಟ್ ಬಿಸ್ನೆಸ್.
Carrot business. ಹಾಂ ಹಾಂ ಹಾಂ. ಸರ್ ಎಷ್ಟು ಗಿಡ ಎಷ್ಟು ಎಷ್ಟು ಗಿಡ ತೊಗೊಂಡಿದ್ದು, ಎಷ್ಟು ತಿಂಗಳಾಯಿತು ಸರ್ ನಮ್ಮ ಕಡೆಯಿಂದ ಗಿಡ ತೊಗೊಂಡು?
ನಾಲ್ಕು ತಿಂಗಳಾಯಿತು.
ಹಾಂ ಹಾಂ
ಆರುನೂರೈವತ್ತು ಗಿಡ ನಾಟಿ ಮಾಡಿದ್ವಿ. ಚೆನ್ನಾಗಿ ನಾಟಿ ಬಂತು.
ಹಾಂ ಹಾಂ.
ಈಗ ಗೊಬ್ಬರ, ನಾಟಿ ಗೊಬ್ಬರ ಕೊಟ್ಟು ಬೆಡ್ ಮಾಡಿ
ಈಗ ನಾಟಿ ಗೊಬ್ಬರ ಕೊಡ್ತಿದ್ದಾರೆ ಸ್ನೇಹಿತರೆ, ನೀವು ನೋಡ್ಬೋದು ಎಷ್ಟು ನೀಟಾಗಿ ಒಳ್ಳೆ ನಾಟಿ ಗೊಬ್ಬರ ತಂದಿದ್ದಾರೆ. ಜೊತೆಗೆ ಬೇವಿನ ಹಿಂಡಿ, ಟ್ರೈಕೋಡರ್ಮಾ ಸುಡೋಮೋನಸ್ಸು ಮತ್ತು ಕಾಂದಿ ಹಿಂಡಿ ಇಷ್ಟನ್ನು ತಂದಿದ್ದಾರೆ ಹಿಂಡಿಗಳು. ತುಂಬ ಚೆನ್ನಾಗಿ ಬೆಳೀತಾ ಇದ್ದಾರೆ, ತುಂಬ ಎಕ್ಸಲೆಂಟಾಗಿ ಮೇಂಟೈನ್ ಕೂಡ ಮಾಡಿದ್ದಾರೆ. ಸರ್ ಏನು ಅನಿಸ್ತು ಸರ್ ಗಿಡಗಳು? ಪರವಾಗಿಲ್ಲ ಸರ್, ಕ್ವಾಲಿಟಿ ಎಲ್ಲ ಎಲ್ಲ ಒರಿಜಿನಲ್ಲೇ ಕೊಟ್ಟಿದ್ದೀವಾ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ.
ಹಾಂ ಹಾಂ. ನಮ್ಮ ಕಡೆಯಿಂದ ಮೇಂಟೆನೆನ್ಸು ನಮ್ಮ ಲೋಕೇಶ್ ಅಣ್ಣವರು ಚೆನ್ನಾಗಿ ಬರ್ತಿದ್ದಾರೆ ಪ್ಲಾಂಟೇಶನ್ ವಿಸಿಟ್ ಎಲ್ಲ.
ಇಲ್ಲ ಬರ್ತಾ ಇರ್ತಾರೆ, ಆಗ್ಲಾಗ ವಿಸಿಟ್ ಮಾಡಿ ನಮ್ಗೆ ಗೈಡೆನ್ಸ್ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಅವ್ರು ಹೇಳಿದ ಪ್ರಕಾರ ನಾವು ಮಾಡ್ಕೊಂಡು ಹೋದ್ರೆ ತುಂಬ ಚೆನ್ನಾಗೂ ಬೆಳೆ ಬರುತ್ತೆ.
ಹಾಂ ಹಾಂ. ಹೌದು
ಬಟ್ ಅವ್ರ ಸಲಹೆ ತಗೊಬೇಕು.
ಹೌದು,
ನೀವು ಆಗಾಗ ಒಂದು ಮಂತ್ ಒಂದ್ಸಲಿ ಬರ್ತಾ ಇರ್ತೀರಾ, ನಿಮ್ಮ ಕಡೆಯಿಂದನೂ ಸಲಹೆ ಚೆನ್ನಾಗಿದೆ.
ಬರ್ತಾ ಇದ್ದೀವಿ ಸರ್. ಹೌದು.
ಇದೇ ಥರ ಮಾಡ್ಕೊಂಡ್ರೆ ಮುಂದೆ ರೈತರಿಗೆ ಒಳ್ಳೆ ಈ ಲೇಬರ್ಸ್ ಕಡಿಮೆ, ಮನೇಲಿ ಒಬ್ಬರು ಇಬ್ರು ಲೇಬರ್ಸ್ ಇಟ್ಕೊಂಡು ಸುಮಾರು two acres three acres maintain ಮಾಡ್ಕೊಂಡು ಹೋಗ್ಬೋದು.
ಹಾಂ ಸರ್. ಹಾಂ ಸರ್. ಹೌದು ಸರ್, ಹೌದು. ಇದ್ರೂ ಮೇಂಟೈನ್ ಮಾಡ್ಬೋದು. ಹೌದು ಹೌದು ಸರ್, ಹೌದು. ನೋಡಿ ಸ್ನೇಹಿತರೆ, ಈಗ ನಮ್ಮ ಆನಂದಣ್ಣವರು ಕಟ್ ಮಾಡ್ತಾ ಇದ್ದಾರೆ. ಸೊ ಒಕ್ಲೇರಿ ಅವ್ರದ್ದು. ಸೊ ಇದು ಕೋಲಾರ ಹತ್ರ, ಕೋಲಾರ ಜಿಲ್ಲೆ, ಕೋಲಾರ ತಾಲೂಕು ಒಕ್ಲೇರಿ ಗ್ರಾಮ. ಅವರು ಪ್ರೂನಿಂಗ್ ಮಾಡೋದು ಯಾವ ರೀತಿ ಅಂತ ಅವರೇ ತೋರಿಸ್ಕೊಡ್ತಾ ಇದ್ದಾರೆ. ನೋಡಿ, ಪ್ರೂನಿಂಗ್ ಮಾಡಿ ಅಲ್ಲೇ ಎಲೆನ ಹಾಕ್ತಾ ಇದ್ದಾರೆ ಗೊಬ್ಬರ ಹಾಕೋಕ್ಕೆ ಅಂತ. ಹಾಂ, ಜಾಸ್ತಿ ಆಯ್ತು ಹಾಕಿ. ಹ್ಞೂ, ಫೈನ್. ಹ್ಞೂ, ಸೇಮ್ ಅದೇ ಥರ ಕಟ್ ಮಾಡಿದ್ದೆಲ್ಲ ಅಲ್ಲೆಲ್ಲ ಅಲ್ಲೇ ಹಾಕ್ಬಿಡಿ, ಗೊಬ್ಬರ ಆಗುತ್ತೆ, ಹಸಿರೆಲ್ಲ ಗೊಬ್ಬರ ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಬಂದು ಜಪಾನೀಸ್ ರೆಡ್ ಡೈಮಂಡು. ಸರಿಸುಮಾರು ನಾಟಿ ಮಾಡಿ ಮೂರು ತಿಂಗಳು ಕಂಪ್ಲೀಟ್ ಆಗಿದೆ. ಇದು ಮೊದಲನೇ ಪ್ರೂನಿಂಗು ಯಾವ ರೀತಿ ಮಾಡಬೇಕು ಅಂತ ನೋಡಿ. ಕಸ್ಟಮರ್ ಆಲ್ರೆಡಿ ರೈತರು ಕೆಳಗಡೆ ಫುಲ್ಲು ಬ್ರಾಂಚಸ್ ತೆಗೆದುಬಿಟ್ಟಿದ್ದಾರೆ. ನೀವು ನೋಡ್ಬೋದು, ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಯಾವುದೇ ಬ್ರಾಂಚಸ್ ಇಲ್ಲ. ಫಸ್ಟ್ ಈ ಕೆಲಸ ಮಾಡಬೇಕು. ಇಲ್ಲಿ ಯಾವುದೇ ಬ್ರಾಂಚಸ್ ಇದ್ರೂ ಎಲ್ಲ ಕೆಳಗಡೆ ಬ್ರಾಂಚಸ್ನ ತೆಗೆದು ಬಿಡಬೇಕು. ಯಾಕಂದರೆ ಕಾಯಿ ಕಷ್ಟು ಅಂದರೆ ಕಾಯಿ ನೆಲಕ್ಕೆ ತಾಕತ್ತೆ, ಸೊ ಕ್ವಾಲಿಟಿ ಬರೋದಿಲ್ಲ. ಸೊ ಇಲ್ಲಿ ಸೊ ಈ ಹೈಟ್ ಬಂದಿದೆಯಲ್ಲ, ಇದು ಆಲ್ಮೋ ಆಲ್ಮೋಸ್ಟ್ ಕರೆಕ್ಟಾಗಿ ಒಂದು ಮೂರು ಮೂರುವರೆ ಅಡಿ ಇದೆ. ಸೊ ಮೂರುವರೆ ಅಡಿ ಇರ್ತಕ್ಕಂಥ ಜಾಗದಲ್ಲಿ ಯಾವತ್ತು ಹತ್ರಕ್ಕೆ ಬನ್ನಿ, ಈ ಥರ ಕಾಣುತ್ತೆ. ಇದು ಇದು ಬಂದು ಎಳೆ ಕಾಂಡ, ಇದೇನು ಹಸಿರು ಕಲರ್ ಕಾಣ್ತಿದೆ, ಇದು ಎಳೆ ಕಾಂಡ. ಇಲ್ಲಿ ಏನು ಸ್ವಲ್ಪ ಡಾರ್ಕ್ ಆಗಿ ಚೇಂಜ್ ಆಗಿದೆ, ಇದು ಬಂದು ಬಲ್ತಿರೋ ಕಾಂಡ. ಯಾವತ್ತು ನೀವು ಎಳೆ ಕಾಂಡ ಬಲ್ತಿರೋ ಕಾಂಡ ಮಧ್ಯದಲ್ಲೇ ಕಟಿಂಗ್ ಹಾಕಬೇಕು. ಬರೀ ಎಳೆ ಕಾಂಡ ಇಲ್ಲಿ ಹಾಕಿದ್ರೆ ಇಲ್ಲಿ ನೆಕ್ಸ್ಟ್ ಬರೋ ಬ್ರಾಂಚಸ್ ಇದನ್ನು ತಡೆಯಲ್ಲ, ಮಲ್ಕೊಂಡ್ಬಿಡ್ತವೆ. ಸೊ ಇಲ್ಲಿ ಏನಿರುತ್ತೆ, ಇದು ಬಲ್ತಿರುತ್ತೆ ಕಡ್ಡಿ, ಕಡ್ಡಿ ಕೆಪಾಸಿಟಿ ಇರುತ್ತೆ. ಸೊ ಈ ಕಡ್ಡಿ ಇಂಥ ಜಾಗದಲ್ಲಿ ನೀವು ಈ ಥರ ಫಸ್ಟ್ ಕಟಿಂಗ್ನ ಇಲ್ಲಿ ಈ ಥರ ಹಾಕಬೇಕು, ಸರಿನಾ? ನೋಡಿ ಇಷ್ಟು ಕಟ್ ಮಾಡಿದೆ. ಸೊ ಇಲ್ಲಿಂದ ಏನಾಗುತ್ತೆ, ಈಗ ಎರಡು ಬ್ರಾಂಚಸ್ ಓಪನ್ ಆಗುತ್ತೆ, ಸರಿನಾ? ಸೊ ಇದು ಕರೆಕ್ಟಾಗಿದೆ ಪ್ರೂನಿಂಗ್ ಟೆಕ್ನಿಕ್ಕು. ಇಲ್ಲಿಂದ ಬ್ರಾಂಚಸ್ ಓಪನ್ ಆಗುತ್ತೆ. ಗಿಡ ಇವಾಗ ಸ್ಟಾರ್ಟ್ ಆಗಿದೆ. ಸೊ ನೆಕ್ಸ್ಟ್ ಇನ್ನು ದೊಡ್ಡದಾಗಿ ಚೆನ್ನಾಗಿ ಬರುತ್ತೆ ಇದು.
ಹ್ಞೂ, ಇದು ಆಲ್ರೆಡಿ ಇಷ್ಟು ಬ್ರಾಂಚಸ್ ಓಪನ್ ಆಗೈತೆ ನೋಡಿ ಸ್ನೇಹಿತರೆ.
ಇಲ್ಲಿ
ಇದು ಆಲ್ರೆಡಿ ನೋಡಿ ಎಷ್ಟು ಹೈಟ್ ಬಂದಿದೆ, ನಾಲ್ಕು ಅಡಿ ಇದೆ ನೋಡಿ, ನಾಲ್ಕು ಅಡಿ ಹೈಟ್ ಇದೆ. ನಾನು ಐದು ಐದು ಮುಕ್ಕಾಲು ಅಡಿ, ಸೊ ನಾಲ್ಕು ಅಡಿ ಹೈಟ್ ಬಂದಿದೆ. ಕರೆಕ್ಟಾಗಿದೆ ಟೆಕ್ನಿಕ್ಕು. ಕೆಳಗಡೆ ಎಲ್ಲ ಬ್ರಾಂಚಸ್ ಬಿಟ್ಟ ಬಿಟ್ಟಿಲ್ಲ. ಸೊ ಇಲ್ಲಿ ಕರೆಕ್ಟಾಗಿ ನೋಡಿ ಕಾಂಡ ಬಲ್ತಿದೆ. ಸೊ ಇಲ್ಲಿ ಬಲ್ತಿರ್ತಕ್ಕಂಥ ಜಾಗದಲ್ಲಿ ಈ ಥರ ಕಟಿಂಗ್ಸ್ ಹಾಕಿ ಸಾಕು. ಇಲ್ಲಿ ಆಲ್ರೆಡಿ ಎರಡು ಬ್ರಾಂಚಸ್ ಓಪನ್ ಆಗಿದೆ, ಇನ್ನೂ ಬ್ರಾಂಚಸ್ ಓಪನ್ ಆಗ್ತವೆ. ನೋಡಿ ಸ್ನೇಹಿತರೆ, ಲೋಕೇಶ್ ಅಣ್ಣ ಬರ್ತಾ ಇರ್ತೀರಾ ಇಲ್ಲಿಗೆ?
ಹೌದೌದು, ನಮ್ಮ ಆನಂದ್ ಅವರು ಫೋನ್ ಮಾಡ್ತಾರೆ, ನಾವು ಒಂದ್ಸರಿ ಬರ್ತೀವಿ, ಒಂದ್ಸರಿ ಬಂದೋಗಿ ಮತ್ತೆ ಯಾವ ಗೊಬ್ಬರ ಕೊಡಬೇಕು, ಯಾವ ರೀತಿ ಮಾಡಬೇಕು ಅಂತ ಕೇಳ್ತಾರೆ.
ಹಾಂ ಹಾಂ ಹೌದು, ಹಾಂ ಹಾಂ ಹ್ಞೂ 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 ಹಾಂ ಹಾಂ
ಅದೆಲ್ಲ ಗೈಡೆನ್ಸ್ ಕೊಡ್ತೀವಿ. ಬಂದು ಹದಿನೈದು ದಿವಸ ತಿಂಗ್ಳಿಗೆ ಒಂದ್ಸರಿ ಬಂದು ಓಡಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ ಸರ್, ಇಷ್ಟು ದಿವಸ ಏನು ಕೊಟ್ಟಿದ್ರಿ ಗೊಬ್ಬರಗಳು, ಸ್ಪ್ರೇಗಳೆಲ್ಲ?
ಸ್ಪ್ರೇ ಅದೇ ಈ ಮಾಮೂಲಿ ಈಗ
ಈ ಫಂಗಿಸೈಡ್ಸ್ಗೆ ಫಂಗಿಸೈಡ್ಸ್ ಇರ್ತದಲ್ವ, ಅದಕ್ಕೆ ಏನೇನು ಬೇಕು ಅಂತ ಅದನ್ನು ಕೊಡ್ತೀವಿ.
ಹೌದು, ಹಾಂ ಹಾಂ
ನಿಮ್ಮ ಗೈಡೆನ್ಸ್ ತೊಗೊತೀವಿ.
ಹೌದು
ನಿಮ್ಮ ಕಡೆಯಿಂದ ಏನು ಬೇಕು ಅಂತ ಬರ್ಸ್ಕೊಂಡು ವಾಟ್ಸಪ್ ಮಾಡಿ ಅದು
ಹೌದೌದು
ಅದ್ರ ಪ ಅದ್ರ
ಇವ್ರು ಕೊಟ್ಟರೆ ಇವ್ರು ಹೋಗಿ ಅದ್ರ
ಹೌದೌದು.
ಪ್ರಕಾರ ನಾವು
ಪ್ರಕಾರ ಆನಂದ್ ಅನ್ನೋರು
ಹ್ಞೂ, ಎಲ್ಲೂ ಏನು ರೋಗ ಇಲ್ಲ, ನೀಟಾಗಿ ಬೆಳೆದಿದ್ದಾರೆ, ನೀಟಾಗಿ ಇಟ್ಕೊಂಡಿದ್ದಾರೆ ತೋಟನ. ಸೊ ಎಲ್ಲೂ ಏನು ರೋಗ ರುಜಿನ ಇಲ್ಲ. ಇವಾಗ ಪ್ರೂನಿಂಗ್ ಮಾಡೋದು ಹೇಳ್ಕೊಟ್ಟಿದ್ವಿ, ನೀಟಾಗಿ ಪ್ರೂನಿಂಗು ಮಾಡ್ತಾ ಇದ್ದಾರೆ. ಸೊ ನೋಡೋಣ ಇನ್ನೊಂದು ಇವ್ರದ್ದು. ಸರ್, ನಿಮ್ಮ ನೆಕ್ಸ್ಟ್ ಪ್ಲ್ಯಾನ್ ಏನಿದೆ ಇದರಲ್ಲಿ? ಅದು ಏನೋ ಹೊಸ ಥರ ಹೇಳಿದ್ರಿ ಐಡಿಯಾ.
ನೆಕ್ಸ್ಟು ಈ ಗಿಡದಿಂದ ಎರಡು ಅಡಿ ಆ ಕಡೆ ಎರಡು ಅಡಿ ಈ ಕಡೆ ಕೂಚ ಮಾಡಿ ಮೇಲ್ಗಡೆ ಕಂಬಿ ಎಳೆದು ಆ ಗಿಡ ಹೈಟ್ ಬರೋಷ್ಟ್ರೊಳಗಡೆ ಅದಕ್ಕೆ ನೀಟಾಗಿ ಕಟ್ಟಿದ್ರೆ ಗಿಡಕ್ಕೆ ಸಪೋರ್ಟ್ ಇರುತ್ತೆ, ಒಳ್ಳೆ ಫಸಲು ಬರ್ತದೆ, ಒಳ್ಳೆ ಇಳುವರಿ ಜಾಸ್ತಿ ಬರ್ತದೆ.
ಹೌದು ಹೌದು, ಹಾಂ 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 ಹಾಂ. ಸೊ ನೀವು ನೆಕ್ಸ್ಟ್ ಕೂಚ ಸಿಸ್ಟಮ್ ಮಾಡಬೇಕು ಅಂತ ಕಲ್ಲು ಕೂಚ ಹಾಕ್ಬಿಟ್ಟು ಅದಕ್ಕೆ ಕಂಬಿ ಕಟ್ಟಿ ರೈಲಿಂಗ್ಸ್ ಥರ ಮಾಡಿ ಅದರಲ್ಲಿ ತಗೋಬೇಕು ಅಂತ.
ಹೌದೌದು ಹೌದು
ನೋಡಿ ಸ್ನೇಹಿತರೆ,
ಹೌದು,
ಇಳು ಇಳುವರಿ ಜಾಸ್ತಿ ತೆಗಿಬೇಕು.
ಅವ್ರ ಐಡಿಯಾ ಎಷ್ಟು ಚೆನ್ನಾಗಿದೆ ಅಂದರೆ, ಇವ್ರು ಮಾಮೂಲಿಯಾಗಿ ನೂರು ಕೆ ಜಿ ಕೀಳೋ ಜಾಗದಲ್ಲಿ ನೂರ ಇಪ್ಪತ್ತೈದು ಕೆ ಜಿ ಕೀಳ್ಬೋದು.
ಒಳ್ಳೆ ಇಳುವರಿ ಬರ್ತದೆ.
ಯಾಕೆ ಇಳುವರಿ ಜಾಸ್ತಿ ಬರುತ್ತೆ ಅಂದರೆ ಅದು ಗಿಡದ ತೂಕನ ಅದು ಹಿಡಿದು ನಿಂತ್ಕೊಳುತ್ತೆ. ಸೊ ನೀವು ಜಾಸ್ತಿ ಕಾಯಿ ಬಿಟ್ರೆ ಏನಾಗುತ್ತೆ, ಕಾಯಿ ಕೊಂಬೆ ಮುರಿದೋಗುತ್ತೆ.
ಹೌದು,
ಸೊ ಆ ಥರ ರೈಲಿಂಗ್ಸ್ ಮಾಡಿದಾಗ ಕೊಂಬೆ ಮುರಿಯುವಂಥ ಪರಿಸ್ಥಿತಿ ಏನು ಬರಲ್ಲ, ಯಾಕಂದ್ರೆ ಎಲ್ಲ ತೂಕ ಗಿಡದ ತೂಕ ಎಲ್ಲ ಕಲ್ಕುಚದ ಮೇಲೆ ಇರುತ್ತೆ. ಸೊ ಕಂಬಿ ಮೇಲೆ ಇರೋದ್ರಿಂದ ಇಳುವರಿ ಜಾಸ್ತಿ ತಗೋಬೋದು.
ಜಾಸ್ತಿ.
ಸೊ ಇವರು ಈ ಕಲ್ಕುಚ್ಚ ಮಾಡಿಸೋ ಟೈಮಿಗೆ ನಾನು ಇಲ್ಲಿ ಬಂದು ವಿಡಿಯೋ ಮಾಡ್ತೀನಿ. ಸೊ ಇದು ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇವ್ರು ಮಾಡ್ತಿರೋ ತುಂಬ ಒಳ್ಳೆ ಕೆಲಸ ಇದು. ಸೊ ನಾಳೆ ದಿವಸ ಇಲ್ಲಿ ಮಾಡ್ಬೇಕಾದ್ರೆ ನಾನು ಬಂದು ಇಲ್ಲೇ ವಿಡಿಯೋ ಮಾಡ್ತೀನಿ. ಸೊ ಕಲ್ಕುಚ್ಚ ಯಾವ ರೀತಿ ಹಾಕಿಸ್ತಾರೆ ಅದನ್ನೆಲ್ಲ ವಿಡಿಯೋ ಮಾಡಿಸಿ. ಸೊ ನೆಕ್ಸ್ಟ್ ಯಾರೇ ಸೀಬೆ ಬೆಳೆಗಾರರು ಹೊಸ ಹೊಸದಾಗಿ ಬೆಳಿಬೇಕು ಅಂದರೆ ಸೊ ಅವರು ಅದನ್ನು ಫಾಲೋ ಮಾಡ್ಬೋದು. ಸೊ ಅದೇ ರೀತಿ ಸರ್, ತುಂಬ thanks, ತುಂಬ ಚೆನ್ನಾಗಿ ಬೆಳೆದಿದ್ದೀರಾ, ತುಂಬ ಚೆನ್ನಾಗಿ ಮೇಂಟೈನ್ ಕೂಡ ಮಾಡಿದ್ದೀರಾ.
Thank you
ಸೊ ಭಾಳ ಖುಷಿ ಆಯಿತು. ಮತ್ತು ರೋಡ್ ಸೈಡ್ಗೆ ಇದೆ, ಮೇನ್ ರೋಡ್ ಸೈಡ್ಗೆ ಇದೆ,
ಇದು ಮಾದರಿಯಾಗಿ
ಸರಿ ಸರ್,
ಒಳ್ಳೆ ಮಾದರಿಯಾಗಿ ಮಾಡ್ತಿದ್ದೀರಾ.
ಮಾಡಬೇಕು ಇವರು.
ನೀವೇನು ಹೇಳಿಸ್ಕೊಳಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾ ಇದ್ದೀರಾ.
ಮಾಡೋಣ ಮಾಡೋಣ ಸರ್,
ಸೊ ನನಗೆ ಖುಷಿ ಆಯಿತು, ತುಂಬ ದಿನ ಆಗಿತ್ತು ನಾನು ಬಂದು.
ಖುಷಿ ಆಯ್ತು ಅವತ್ತಿಗೆ ಅವತ್ತು.
ಸೊ ಈಗೆಲ್ಲ ಪ್ರೂನಿಂಗ್ ಎಲ್ಲ ಹೇಳ್ಕೊಟ್ಟಿದ್ದೀವಿ. ಸೊ ಅದ್ರ ಪ್ರಕಾರನೇ ಮಾಡಿ ಈಗೆಲ್ಲ ಹೆಂಗಿರು ಗೊಬ್ಬರ ಕೊಡ್ತಾ ಇದ್ದೀರಾ. ಸೊ ನೆಕ್ಸ್ಟ್ ಇನ್ನೊಂದು ಆರು ತಿಂಗಳಿಗೆ ನೀವು ಕವರ್ ಹಾಕೋ ಸ್ಟೇಜಿಗೆ ಬರುತ್ತೆ. ಇನ್ನು ನೆಕ್ಸ್ಟ್ ನೀವು ಇದನ್ನ ಮಾಡಿಸ್ತೀರಲ್ಲ, ಅವಾಗ ಕೊಲ್ಕುಚ್ಚ ಮಾಡಿಸೋ ಟೈಮಿಗೆ ನಾವು ಇಲ್ಲಿ ಬರ್ತೀವಿ.
ಬನ್ನಿ sir.
ತುಂಬ ಧನ್ಯವಾದ sir, thank you.
Okay sir, thank you sir.